ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ತಾಲಿಪಟ್ಟಿ ಮಾಡೀವ್ರಿ. ತಾಲಿಪಟ್ಟಿ ಅಂದ್ರೆ ಅವನ್ನ ಕೈಲೆ ತಟ್ಟಿ ಮಾಡೀವ್ರಿ ನಾವು. ತಾಲಿಪಟ್ಟಿ ಕೈಲೆ ತಟ್ಟಿದ್ದು ಮಾಡಿ ತೋರಿಸ್ರಿ ಅಂತ ಹೇಳಿ ಕಮೆಂಟ್ ಹಾಕಾಕತ್ತಿದ್ರಿ. ಅದಕ್ಕೆ ನಾವು ಇವತ್ತ ತಾಲಿಪಟ್ಟಿ ಪೂರ್ತಿ ಅಷ್ಟು ಎಲ್ಲ ಕೈಲೆ ತಟ್ಟಿನ ಮಾಡಿ ತೋರ್ಸಿವ್ರಿ. ಇಲ್ಲಿ ನೋಡ್ರಿ, ಇದು ಕಡ್ಲಿ ಹಿಟ್ಟೈತ್ರಿ, ಇದು ಜೋಳದ ಹಿಟ್ಟೈತ್ರಿ, ಇದು ಗೋಧಿ ಹಿಟ್ಟೈತ್ರಿ, ಅಕ್ಕಿ ಹಿಟ್ಟೈತ್ರಿ. ಇದೇಗ ಹಾಕಿದ್ದ ಅಕ್ಕಿ ಹಿಟ್ರಿ, ಇದ ಗೋಧಿ ಹಿಟ್ರಿ. ಒಂದ್ ಸ್ವಲ್ಪ ಕಾಣಿಸ್ಲಿಲ್ರಿ ಅದು. ಇಲ್ಲೇ ಹಸಿ ಶುಂಠಿ ಹಾಕಿವ್ ನೋಡ್ರಿ. ಒಂದ್ 10ರಿಂದ 15 ಹಸಿ ಮೆಣಸಿನ್ಕಾಯಿ ಅದಾವ್ರಿ, ಬೆಳ್ಳುಳ್ಳಿ ಅದಾವ್ರಿ, ಇವು ಧನ್ಯಾ ಕಾಳು ಅದಾವ್ರಿ ನೋಡ್ರಿ. ಈಗ ಇವು ಅಜ್ವಾನ್ ಎಲೆ ಅದಾವ್ರಿ. ಇವು ಹಾಕೋದ್ರದಿಂದ ಒಂಟ ಟೇಸ್ಟ್ ಬಾ ಬರ್ತತ್ರಿ. ಮ್ಯಾಲ ಅಜ್ವಾನ್ ಹಾಕ್ತಿವಿ ಅಂದ್ರೂ ಸಹಿತ ಚಲೋ ಆಕತ್ರಿ. ಇವು ಜೀರಿಗೆ ಅದಾವ್ರಿ. ಇಷ್ಟ ಹಾಕಿ ಮಿಕ್ಸಿಗೆ ಹಾಕೊಂಡ್ ಬರ್ತೀವ್ರಿ. ಇಲ್ಲೇ ಕರಿಬೇವಿನ ಎಲೆ ಹಾಕಿದೀವಿ ನೋಡ್ರಿ. ನೋಡ್ರಿ, ಈಗ ಮಿಕ್ಸರ್ಕ ಹಾಕೊಂಡ್ ಬಂದೀವ್ರಿ. ಧನ್ಯಾ ಕಾಳ ಯಾಕೆ ಹೆಚ್ಚು ಹಾಕಿವಿ ಅಂದ್ರೆ ಕೊತ್ತಂಬರಿ ಇಲ್ಲಾಗಿತ್ರಿ, ಅದ್ರ ದಶಿಂದ ಧನ್ಯಾ ಕಾಳು ಒಂದ್ ಸ್ವಲ್ಪ ಹೆಚ್ಚು ಹಾಕಿವ್ರಿ. ನೋಡ್ರಿ, ಈಗ ಈ ರೀತಿ ಮಿಕ್ಸಿಗೆ ಹಾಕೋಬೇಕ್ರಿ. ಪೂರ್ಣ ಸಣ್ಣ ಮಾಡಬಾರ್ದ್ರಿ ಅದನ್ನ. ಇಲ್ಲಿ ನೋಡ್ರಿ, ಈಗ ಅಜ್ವಾನ್ ಅದಾವ್ರಿ ಇವು. ಈ ಅಜ್ವಾನ್ ಏನ್ ಹಾಕ್ತಿವ್ರಲ್ಲ, ಇದಕ್ಕಿಂತರೂ ಜಲ್ದಿ ಚಂದ ಬರ್ತತ್ರಿ ಪರಿಮಳ ಅದು ಹಸಿ ಅಜ್ವಾನ್ ಎಲಿ ರೀ. ಈಗ ಅಜ್ವಾನ್ ಹಾಕಿದೀವ್ರಿ. ಇವು ಬಿಳಿ ಎಳ್ಳು ಅದಾವ್ರಿ ಇವು. ನೋಡ್ರಿ ಈಗ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ನೋಡ್ರಿ, ಉಪ್ಪು ಆದ ನಂತರ ಇಲ್ಲೇ ಇದೇಗ ಮಿಕ್ಸಿಗೆ ಹಾಕೊಂಡಂತ ಖಾರ ತಂದ ಸೇರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಎಷ್ಟು ಬೇಕಷ್ಟ ನೋಡ್ಕೊಂಡು ಇದನ್ನ ಮಾಡೋದ್ರಿ. ಇದು ಒಂದ್ ಸ್ವಲ್ಪ ಸೋಡಾ ಐತ್ರಿ. ನೋಡ್ರಿ, ಈಗ ಸೋಡಾ ಆದ ನಂತರ ಅದು ಚಕ್ಲಿ ಮಸಾಲೆ ಐತ್ರಿ, ಇದು ಧನ್ಯಾ ಪೌಡರ್ ಐತ್ರಿ. ಇಲ್ಲೇ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಇಷ್ಟಾದ ನಂತರ ಇದನ್ನ ಫಸ್ಟ್ ಚಲೋ ತಂಗ ಎಲ್ಲಾ ಕಡೆ ಕೂಡುವಂಗ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಈಗ ನಾವು ಹೆಂಗ್ ಎಲ್ಲಾ ಕಡೆ ಕೂಡ್ಸಿದೀವಿ ನೋಡ್ರಿ, ಆ ರೀತಿ ಕೂಡಿಸ್ಕೊಂಡು ನಾದಕ್ ಚಾಲು ಮಾಡ್ಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರ್ ಹಾಕೋಬೇಕ್ರಿ, ಯಾಕಂದ್ರ ಕೈಲೇ ತಟ್ಟುದಿರ್ತೈತ್ರಿ ಯಾವ ಥರನ. ಅದಕ್ಕ ಭಾಳ ಮಿದು ಆದ್ರ ಗಾವ್ ಆಗುದಿಲ್ರಿ. ತಟ್ಟು ಮುಂದ ಕೈಗೆನ ಅಂಟ್ಕೋತಾವ್ರಿ ಅವು. ನೋಡ್ರಿ, ಈ ರೀತಿ ಇಸೀಸ ಇಸೀಸ ಹಾಕೊಂಡ ನಾದಿದೀವಿ ಅಂದ್ರ ಚಲೋ ಆಕಾವ್ರಿ. ನೋಡ್ರಿ, ಈಗ ಇಷ್ಟು ಗಟ್ಟಿ ಇತ್ತ ತಿಳ್ಕೊರಿ ನೀವು, ಭಾರಿ ಬೆಸ್ಟ್ ಉಬ್ಬಿ ಬರ್ತಾವ್ರಿ ತಾಲಿಪಟ್ಟಿ ಅಂತರು. ನೋಡ್ರಿ, ಈಗ ಇಷ್ಟುಕೊಂಡ ಈ ರೀತಿ ನಾದ್ಕೋತಂದ್ರ ಮುಗೀತು ನೋಡ್ರಿ. ಇಷ್ಟು ಮಾಡಿ ಇಟ್ಕೊಂಡ್ ಬಿಡುದ್ರಿ. ಸ್ವಚ್ಛಂಗೆ ಫಸ್ಟ್ ಕೈ ತೊಳ್ಕೊಂಡ್ ಬರುದ್ರಿ. ಇನ್ನ ಕೈ ತೊಳ್ಕೊಂಡ್ ಬಂದ ನೋಡ್ರಿ, ಈಗ ನಾವು ತೊಳ್ಕೊಂಡ್ ಬಂದೀವಿ ಇಲ್ಲೇ. ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೋದ್ರಿ ಕೈಗೆ. ಎಣ್ಣೆ ಹಚ್ಕೊಂಡ ಇಷ್ಟಿಷ್ಟ ತಗೋದ್ರಿ ಇವ್ತರನ. ಭಾಳ ದಿಪ್ಪ ಮಾಡಬಾರ್ದ್ರಿ, ತಿಳು ಮಾಡಿದ್ರನ ಹೊಟ್ಟೆ ಉಬ್ತಾವ್ರಿ ಇವು. ನೋಡ್ರಿ, ಈಗ ಕೈಲೆ ತಟ್ಟೆ ತಾಲಿಪಟ್ಟಿ ಮಾಡಿ ತೋರಿಸ್ರಿ ಇನ್ನೊಂದ್ಸಲ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ. ಅವರು ತಾಲಿಪಟ್ಟಿ ನೋಡಿ ಹೆಂಗಾಗ್ಯಾವ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಇಷ್ಟು ಈ ರೀತಿ ಹಿಂಗೆ ಬಳ್ಳ ಮುಡಿಸಿ ಆ ನಂತರ ಮತ್ತೆ ಹಿಂಗೆ ಅಂಗೈಲೆ ಹಚ್ಕೆಸಿಂದ ಇದನ್ನ ಮಾಡಿ ಬಿಡುದ್ರಿ. ನೋಡ್ರಿ, ಈಗ ಇಲ್ಲಿ ಯಾವ ರೀತಿ ಆಗ್ಯಾವ ಅನ್ನೋದು ನೋಡ್ರಿ. ಈಗ ಇಟ್ಟಿವಲ್ಲೇ ಇಷ್ಟು ಕರೆಕ್ಟ್ ಆಗ್ಬೇಕ್ರಿ. ನೋಡ್ರಿ, ಈಗ ಮತ್ತೆ ಎರಡನೇದನ್ನು ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ಮತ್ತು ಅವು ಹಿಂಗೆ ಒಂದು ಯಾವ್ದಾರ ಗ್ಲಾಸರ ಏನರ ತಗೊಂಡ ಬಡದು ಮಾಡ್ತಾರಲ್ಲ ಲಟ್ಟಿಸ್ಕೇಸಿಂದ, ಅದಕ್ಕೆ ಇದಕ್ಕಿಂತಲೂ ಗಟ್ಟಿ ಬೇಕ್ರಿ ಹಿಟ್ಟ. ಇದು ಇಷ್ಟಾದ್ರೆ ಕರೆಕ್ಟ್ ಆಕ್ಕವ್ರಿ ಇವು. ನೋಡ್ರಿ, ಈಗ ಎರಡನೇದನ್ನು ಆತು ನೋಡ್ರಿ ಇಲ್ಲಿ. ಇದೇ ರೀತಿನ ಅಷ್ಟು ಮಾಡ್ಕೊಂಡಿವ್ರಿ ನಾವು. ಎಷ್ಟು ನಾದ್ಕೊಂಡಿದ್ದೀವ್ರಲ್ಲ ಅಷ್ಟು ಹಿಂಗೆ ಮಾಡ್ಕೊಂಡಿವ್ರಿ. ಇಲ್ಲೇ ಗ್ಯಾಸ್ ಮೇಲೆ ಎಣ್ಣೆ ಅಂತರೂ ಕಾದೈತ್ರಿ ಕಡಾವ್ಗ್ಯಾಗ. ನೋಡ್ರಿ, ಈಗ ಒಂದೊಂದಾಗಿ ಹಾಕ್ತೀವ್ರಿ. ನೋಡ್ರಿ, ಈ ರೀತಿ ಎಣ್ಣೆಗೆ ಹಾಕಿದ್ದಿಂದ ಅವಕ್ಕೊಂದು ಸ್ವಲ್ಪ ಹಿಂಗೆ ಭಾರ ಹಾಕ್ಬೇಕ್ರಿ. ಅವತ್ರ ಮ್ಯಾಲ ಒಂದು ಈಟ್ ಭಾರ ಹಾಕಿದೀವಿ ಅಂದ್ರೆ ಈ ರೀತಿ ಉಬ್ಬಿ ಬರ್ತಾವ್ರಿ. ನೋಡ್ರಿ, ಈಗ ಒಂದಂತೂ ರೆಡಿ ಆಯ್ತು. ಮತ್ತೀಗ ಎರಡನೇದ್ದು ಹಾಕಾಕತ್ತೀವಿ ನೋಡ್ರಿ. ಇಷ್ಟ ನೋಡ್ರಿ, ಇಷ್ಟು ಭಾರ ಹಾಕಿದ್ರೆ ಸಾಕ್ರಿ, ತಾವ ಉಬ್ಬಿ ಬರ್ತಾವ್ರಿ. ನೋಡ್ರಿ, ಕರೆಕ್ಟ್ ಹಂಗೆ ಎಲ್ಲ ಥರ ಹಾಕಿದ್ವು ತೋರ್ಸಿದೀವ್ರಿ. ಈ ರೀತಿ ಮಾಡ್ಕೊಂಡ್ ತಿನ್ರಿ ನೀವು. ನೋಡ್ರಿ, ಈಗ ಮೂರನೇದನ್ನು ಹಾಕಿದೀವಿ ನೋಡ್ರಿ. ಇದೇ ರೀತಿ ನಾ ಮಾಡಿದಂಥ ತಾಲಿಪಟ್ಟಿ ಅಷ್ಟು ಉಬ್ಬಿ ಬಂದವ್ರಿ. ನಿಮ್ಗೆ ಕರೆಕ್ಟಾಗಿ ಉಬ್ಬುದು ನಾವು ತೋರ್ಸಿದೀವ್ರಿ. ಒಂದಲ್ದ ನಾ ಮೂರು ನಾಲ್ಕು ತೋರ್ಸಿವ್ರಿ. ನೋಡ್ರಿ, ಈಗ ಇಷ್ಟೊಂದು ಸ್ವಲ್ಪ ಅಳಿಗ್ಯಾಡಿಸ್ಕೇಸಿಂದ ತಕ್ಕೊಂಡ್ಬಿಡುದ್ರಿ ಇವ್ತರನ. ನೋಡ್ರಿ, ಈಗ ನಾಲ್ಕನೇದನ್ನು ಮತ್ತೊಂದು ಬಿಟ್ಟಿವಿ ನೋಡ್ರಿ. ಇಷ್ಟು ನಾದುನ್ಕಿ ಚಲೋ ಆಗ್ಬೇಕ್ರಿ. ಕೈಯಾಗ ಈ ರೀತಿ ಒಂದು ಸ್ವಲ್ಪ ಹಿಂಗೆ ತಿಳುವ ಹಿಂಗೆ ತಟ್ಟಿದ್ವಿ ಅಂತ ತಿಳ್ಕೊರಿ, ಅಷ್ಟು ಚಂದ ಉಬ್ಬಿ ಬರ್ತಾವ್ರಿ ಅವು. ನೋಡ್ರಿ, ಈಗ ಒಂದು ನೋಡ್ರಲ್ಲ, ಏನೂ ಆಗಿಲ್ಲ. ಇದೇ ರೀತಿನ ಉಬ್ಬಿ ಬಂದವ್ರಿ ಮಾಡಿದಂಥ ತಾಲಿಪಟ್ಟಿ ಅಷ್ಟು. ನೋಡ್ರಿ, ಈಗ ಭಾಳ ಜೋರು ಇಡಬಾರ್ದ್ರಿ ಉರಿ. ಇದೇ ರೀತಿನ ಅಷ್ಟ ಇಟ್ಟು ಕೇಸಿಂದ ತಕೋದ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಯಾವ ರೀತಿ ಉಬ್ಬಿ ಬಂದಾವ ಅನ್ನೋದು ನಾವು ಮಾಡಿದಂಥ ತಾಲಿಪಟ್ಟಿ ಅಷ್ಟು ಬುಟ್ಟಿಗೆ ತುಂಬಿಟ್ಟೇವ್ರಿ, ರೊಟ್ಟಿ ಬುಟ್ಟಿಗೆ. ನೋಡ್ರಿ, ಇಲ್ಲಿ ಅಷ್ಟು ಉಬ್ಬಿದ್ದುವನ ಅದಾವ್ರಿ. ಮತ್ತು ಈಗ ಯಾವ ರೀತಿ ಪಳ್ಳಾಗ್ಯಾವ ಅನ್ನೋದನ್ನು ನಿಮ್ಗೆ ತೋರಿಸ್ತೀವಿ ನೋಡ್ರಿ ಇಲ್ಲಿ ನಾವು. ನೋಡ್ರಿ, ಈಗ ಇಷ್ಟು ಏಕ ಒಳಗೆ ಪೂರ್ಣ ಪಳ್ಳಾಗೆ ಬಂದಾವ್ರಿ. ನೋಡ್ರಿ, ಈ ರೀತಿ ಆಗ್ಯಾವ್ರಿ. ನಾವು ಮಾಡುವಂಥ ಇದು ತಾಲಿಪಟ್ಟಿ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.